ಕಚ್ಚಿ ಕಚ್ಚಿ ನಿನ್ನ ತಿನ್ನಲ್ಲ, ಚುಚ್ಚಿ ಚುಚ್ಚಿ ನಿನ್ನ ಕೊಲ್ಲಲ್ಲ.
ಹ್ಮ್ ಸೊಳ್ಳೆನೆ ಕಚ್ಚಿ ಚುಚ್ಚಿ ಎಲ್ಲ ಆಯ್ತು. ನೀವ್ ಈ ರೀತೆಲ್ಲ ಮಾಡಿ ನನ್ಗೆ ಹಿಂಸೆ ಮಾಡ್ಬೇಡಿ. ಬನ್ರಿ ಹೋಗೋಣ, ಯಾರಾದ್ರೂ ನೋಡಿದ್ರೆ ನಮ್ ಬಗ್ಗೆ ತಪ್ಪು ತಿಳ್ಕೊಳಲ್ವಾ?
ಲೇ, ತಪ್ಪು ತಿಳ್ಕೊಳ್ಳೋದಕ್ಕೆ ಚಾನ್ಸೇ ಇಲ್ಲ. ಯಾಕೆ ಹೇಳು? ನಾವಿಲ್ಲಿದ್ದೀವಿ ಅಂತ ಯಾರಿಗೂ ಗೊತ್ತೇ ಇಲ್ಲ.
ಯಾರಾದ್ರೂ ನೋಡಿದ್ರೆ?
ಯಾರು ನೋಡ್ತಾರೆ? ಯಾರು ನೋಡೋಕ್ ತಾಕತ್ತಿದೆ ಹೇಳು? ಹಾ, ಈ ಸೂರ್ಯನ್ ನೋಡಿದ್ರೆ ಕಣ್ಣುಗಳು ಕತ್ಲಾಗಿ ಹೋಗೋದಿಲ್ವಾ? ಹಾ, ಬೇಡ ಕಣೆ, ಹಗ್ ಮಾಡಬೇಡ. ಒಂದೇ ಒಂದು ಕಿತ ಮುತ್ತ. ನೀನು ಪ್ಲೀಸ್ ಅಂದ್ರು ಅಷ್ಟೇ, ಟೈಮ್ ಪ್ಲೀಸ್ ಅಂದ್ರು ಅಷ್ಟೇ, ನಾವು ಒಂದ್ಸರಿ ಕೊಡಬೇಕು ಅಂತ ಅನ್ಕೊಂಬಿಟ್ರೆ ಕೊಟ್ಟೇ ಕೊಡ್ತೀನಿ. ಇಲ್ಲ ಇಲ್ಲ, ಯಾಕೆ ನನ್ನ ಗಂಡ ಕಣೆ? ಏನು?
ಅಯ್ಯೋ, ಅಲ್ಲ್ ನೋಡ್ರಿ.
ಆಸೆ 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 ಆಸೆ.